ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ಯಾವುದು? kerebete ಅಂತ ಬಂದ ತಕ್ಷಣ ನಿಮ್ಮ ತಲೆಯಲ್ಲಿ ಯಾವತ್ತೂ ಕೂಡ ಉಳಿತಪ್ಪ ಕೂತ್ಕೊಂಡು ಯೋಚನೆ ಮಾಡುವಾಗ ಅನ್ನೋ ಥರ ಏನಾದ್ರು ಇದ್ರೆ ಹೇಳ್ಕೊಬಹುದು. ಯಾವ್ದಾದ್ರು ಇನ್ಸಿಡೆಂಟ್ ಖುಷಿ ಆಗಿರ್ಬೋದು, ಏನೇ ಆಗಿರ್ಬೋದು.
ಅಂದರೆ ಒಂದು ಒಂದು ಪರ್ಟಿಕ್ಯುಲರ್ ಸೀನ್ ಇದೆ, ಅದು ಒಂಥರ ತುಂಬ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ. ಅದನ್ನು ನಾನು ಇಲ್ಲಿ ಹೇಳೋಕ್ಕಾಗಲ್ಲ.
ಹ್ಮ್.
ಮೋಸ್ಟ್ಲಿ ಸಿನಿಮಾ ರಿಲೀಸ್ ಆದಮೇಲೆ ಅದ್ರ ಬಗ್ಗೆ ಮಾತಾಡ್ಬೋದು ಅಂತ ಅನಿಸುತ್ತೆ.
ಹೇಳೋದು ಓಕೆ. ಹಾಂ.
ಅದು ಇವನ್ ಬಿಫೋರ್ ಆ್ಯಕ್ಷನ್ ಹೇಳೋಕೆ ಮುಂಚೆಯಿಂದನೂ ಒಂಥರ ಗೌರಿ ಮತ್ತು ನಾನು ಇಬ್ಬರು ತುಂಬ ಭಾವುಕರಾದ್ವಿ, ಆ ಥರ ಒಂದು ಇದಾಯಿತು.
ಹಾಂ. ಹ್ಮ್.
ಇನ್ ಇನ್ಫ್ಯಾಕ್ಟ್ ಆ್ಯಕ್ಷನ್ ಹೇಳೋಕ್ಕಿಂತ ಮುಂಚೆನೇ ಗೌರಿ ಅವ್ರು ಬಂದರು, ನನ್ನ ಹಗ್ ಮಾಡಿದ್ರು, ನಾವು ಮಾತಾಡ್ಕೊಂಡ್ವಿ, ಇವು ಮೇಡಮ್ ಈ ಥರ ಅಂತ, ನಾನು ಹೌದು ಇವು ಹೌದಾ ಅಂದ ತಕ್ಷಣ ನನಗೆ ಆ್ಯಕ್ಷನ್ ಹೇಳೋಕ್ಕೆ ಮುಂಚೆಯಿಂದನೇ ಒಂಥರ ದುಃಖ ಇಮ್ಮಡಿಸ್ಕೊಂಡು ಬರ್ತಾ ಇದೆ, ನನಗೆ ಆಗ್ತಾನೇ ಇಲ್ಲ.
ಹ್ಮ್. ಹ್ಮ್.
ಆ ಥರದ್ದು ಒಂದು ತುಂಬಾ ಎಮೋಷ್ನಲ್ಲು ಒಂದು ಮಿನಿಟ್ ಅಂತ ಹೇಳ್ಬೋದು, ಮೊಮೆಂಟ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನೆಂದರೆ ಇದರಲ್ಲಿ ಪ್ರತಿಯೊಂದು ಸೀನು ಕೂಡ ನಂಗೆ ತುಂಬಾ ಇಷ್ಟ ಆಗಿದೆ.
ಹ್ಮ್. ಓಕೆ.
ಪ್ರತಿಯೊಂದು ಸೀನು ಹೇಗಿದೆ ಅಂದರೆ as a matter of fact ಅಂತ ಕೂಡ ಹೇಳ್ಬೋದು, ಬಟ್ ಆ ಕಥೆಯ ಜೊತೆ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸೀನ್ಸ್ ಅಂತಲೂ ಹೇಳ್ಬಹುದು.
ಹ್ಮ್. ಹ್ಮ್. Okay, super ma'am. ನೀವು ಅದ್ಭುತವಾಗಿ ಎಲ್ಲರನ್ನ ರಂಜಿಸಿದವರು, ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ, ಈಗ ಮಾಡ್ತಾನೂ ಇದ್ದೀರಾ ಪ್ರೆಸೆಂಟ್. ಇಡೀ ಸಿನಿಮಾ ಜರ್ನಿಯ ಬಗ್ಗೆ ಒಂದು ನೋಟ ಟಕ್ ಅಂತ ಈ ಸಂದರ್ಭದಲ್ಲಿ ಹೇಳೋದಾದರೆ, ಎಂಟ್ರಿ ಆ್ಯಂಡ್ ಜರ್ನಿ ನಡೀತಾ ಇದೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಏನೇನು ನೆನ್ಪು ಮಾಡ್ಕೊಂಡು ಹೇಳ್ಬಹುದು ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಅಂತ ಹೇಳಿ?
ಏನಂದರೆ I am just going with the flow, ಹೇಗೆ ಹರ್ಕೊಂಡು ಹೋಗ್ತಾ ಇದೆಯೋ ಅದ್ರ ಜೊತೆಗೆ ಹೋಗ್ತಾ ಇದ್ದೀನಿ. I think ನನ್ನನ್ನು ಈ ಒಂದು ಪಾತಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ನಮ್ಮ ಇಂಡಸ್ಟ್ರಿಯವರು ಹಾಗೂ ನಮ್ಮ ಜನ ಅಂತ ಹೇಳಬಹುದು.
ಹ್ಮ್.
ಸೊ ಅದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ.
ಹ್ಮ್.
ಒಂದು ಏನು ಹೇಳ್ತಾರೆ, ಓವರ್ವೆಲ್ಮ್ಡ್ ಅಂತ ಹೇಳ್ತೀವಲ್ಲ, ಪ್ರತಿಯೊಂದು ಸಿನಿಮಾ ರಿಲೀಸ್ ಆದಾಗಲೂ ಆ ಪಾತ್ರ ಪಾತ್ರದ ಬಗ್ಗೆ ಹೇಳಿದಾಗಲೂ ಆ ಪಾತ್ರ ಮಾಡುವಾಗಲೂ ಕೂಡ ಅದೊಂದು ಕತೆಗೆ ಪೂರಕವಾಗಿದೆ, ಆ ಕತೆಗೆ ಪೂರಕವಾಗಿರುವಂಥ ಪಾತ್ರನ ನಾನು ಮಾಡ್ತಾಯಿದ್ದೀನಿ, ಅದು ನನಗೆ ಸಿಗ್ತಾ ಇದೆಯಲ್ಲ ಅನ್ನೋದು ನನಗೆ ತುಂಬಾ ಖುಷಿಯಾಗುತ್ತೆ.
ಹ್ಮ್. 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 ಓಕೆ, ಅಷ್ಟೇನ ಹೇಳೋದು? ಇನ್ನು ಇಷ್ಟು ಜರ್ನಿಯಲ್ಲಿ ನೀವು ಎಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಬೇಕು, ಎಷ್ಟು ವಿಚಾರಗಳಾದ್ರೂ ಕೆಲವು ಯಾವ ಸಿನಿಮಾ ತುಂಬ ಇಷ್ಟ, ಯಾರ ಜೊತೆ ನಟಿಸಿದ್ದು ತುಂಬ ನಿಮಗೆ ನೆನಪಲ್ಲಿ ಉಳಿಯುತ್ತೆ ಅಂಥದ್ದೆಲ್ಲ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್.
ಅಂದರೆ ಯಾರ ಜೊತೆ ಅಂತ ಹೇಗೆ ಹೇಳೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಾಂ.
ಪ್ರತಿಯೊಬ್ಬರ ಜೊತೆಗೆ ಮಾಡಿದಂಥ ಅನುಭವನೂ ಚೆನ್ನಾಗಿರುತ್ತೆ. ಪ್ರತಿಯೊಂದು ಪ್ರೊಡಕ್ಷನ್ ಹೌಸ್ ಕತೆ ನಾನು ಹೆಂಗೆ ಇದು ಒಂದು ಅಂತ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, but for the moment I think Kerebete ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ.
ಹ್ಮ್. ಹಾಂ. ಹಾಂ. ಓಕೆ.
ನನ್ನ ನನ್ನ ಮಗನ ಒಂದು ಕಾಂಬಿನೇಷನ್ ಏನಿದೆ ತುಂಬಾ ಇಷ್ಟ ಆಯಿತು ನನಗೆ.
ಹಾಂ. ಹಾಂ. ಓಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.